U ಪಿಯಲ್ಲಿ I love Muhammad ಅನ್ನುವಂತಹ ಘೋಷಣೆ ನಮ್ಮ ರಾಜ್ಯದಲ್ಲೂ ಕೂಡ, ಅಂದ್ರೆ ದಾವಣಗೆರೆಯಲ್ಲೂ ಕೂಡ I love Muhammad ಅನ್ನುವಂತಹ ಫ್ಲೆಕ್ಸ್ಗಳನ್ನು ಕೂಡ ಹಾಕಿರುವಂಥದ್ದು. ನೀವು ಯಾವ ರೀತಿಯಾಗಿ ಅದನ್ನು ನೀವು ನಿಮ್ಮ ನಿಮ್ಮ ಅಭಿಪ್ರಾಯ ಏನು? ಆ ಘೋಷಣೆ ಕೂಗಿರುವಂಥದ್ದು, ದಾವಣಗೆರೆಯಲ್ಲಾಗಿರುವಂತಹ ಫ್ಲೆಕ್ಸ್ ಗಲಾಟೆ ಬಗ್ಗೆನೂ ಕೂಡ ನಿಮ್ಗೆ ಗೊತ್ತಿರುತ್ತೆ, ಏನು ಹೇಳ್ತೀರಿ ಇದ್ರ ಬಗ್ಗೆ?
ಮಾಡಲಿ, ಅವ್ರು ಮಾಡ್ತಿದ್ದಾರೆ. ಹಿಂದೂ ಸಮಾಜ, ನಾಗರಿಕ ಸಮಾಜ ಜಾಗೃತವಾಗಿ ಬಾಳ್ತಿದ್ದೀವಿ. ನಮಗೆ I love Bharat ಮಾತಾ, ನಾವು ಭಾರತ್ ಮಾತಾಕ್ಕೆ ಜೈ ಅನ್ನುವಂಥ ಮಾತನ್ನು ನಿರಂತರವಾಗಿ ಹೇಳ್ತಿದ್ದೀವಿ. ಇದನ್ನು ಸಹಜವಾಗಿ ಮಾಡ್ತಿದ್ದೀವಿ. ವಿಶಾಲ ಅಖಂಡ ಹಿಂದೂ ರಾಷ್ಟ್ರ, ವಿಶಾಲ ಭಾರತ ನಮ್ಮದಾಗಿರುತ್ತೆ. ಇದರಲ್ಲಿ ನಾವು ನಮ್ಮ ಪ್ರೇಮವನ್ನು ನಾವು ಸಣ್ಣ ಸ್ಕ್ರಿಪ್ಷನ್ಸ್ಗಳಲ್ಲಿ ಏನು ನೀವೇನು ಹೇಳ್ತೀರಿ, I love Muhammad, I love ರಾಹುಲ್ ಗಾಂಧಿ, ಇದೆಲ್ಲ ಮಕ್ಕಳ ಮಾತು ಮಾತುಗಳಿರ್ತಲ್ಲ, ಇದೆಲ್ಲ ಮಾಡ್ತಿರ್ತಾರೆ. ನಮ್ಮದು ಒಂದೇ ಮಾತು, ಭಾರತ್ ಮಾತಾಕಿ ಜೈ ಇರಬೇಕು, ಎಲ್ಲರಲ್ಲೂ ದೇಶಭಕ್ತಿ ಇರಬೇಕು. ಈ ದೇಶ ನಂದು, ಇದು ನನ್ನ ಮಾತೃಭೂಮಿ, ಇದ್ರ ನನ್ನ ತಾಯಿಯ ಪ್ರೀತಿ ನಾನು ಮಾಡ್ತೀನಿ. ಮಾತೃಭೂಮಿ ಗಂಗಾ, ಗಂಗಾ ಮಾತೆ, ಗೋಮಾತೆ, ಭೂಮಾತೆ, ಇವರು ನನ್ನ ತಾಯಿ, ಇದರ ಸೇವೆ ನಾವು ಮಾಡಬೇಕು. ಅದೇ ಥರ ದೇವರನ, ಪಿತೃಋಣ, ಋಷಿ ಋಣ, ಹಾಗೆ ಮಾತೃಭೂಮಿಯ ಋಣ, ಇದನ್ನು ತೀರಿಸುವಂಥದ್ದು ಸಹಜವಾಗಿ ಎಲ್ಲ ಹಿಂದೂಗಳು ಮಾಡ್ತೀವಿ. ಇವತ್ತು ವಿಜಯದಶಮಿ ಉತ್ಸವದಲ್ಲಿ ನಾವು ವಿಜಯದಶಮಿ ದಿನ ಇದ್ದೀವಿ. ನಾವು ಸೀಮೋಲ್ಲಂಘನೆ ಮಾಡುವಂಥ ದೊಡ್ಡ ಸಾಹಸ ಕಾರ್ಯಗಳನ್ನು ಮಾಡ್ತಿರೋದನ್ನು ಮಾಡ್ತಿದ್ವಿ. ಇವತ್ತು ನನ್ನ ಹಿಂದೂ ಸಮಾಜ ಸೀಮೋಲ್ಲಂಘನೆಯನ್ನು ಮಾಡುವಂಥದ್ದಿದೆ. ಭಾರತ್ ಮಾತಾ ಕಿ ಜೈ.
ಎಸ್, ಧನ್ಯವಾದಗಳು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.